ಧರ್ಮೋ ರಕ್ಷತಿ ರಕ್ಷತ ಅಂತ ಹೇಳ್ತಾರೆ. ಯಾವ ಕ್ಷಣದಲ್ಲಾದ್ರೂ ಸಾವು ನಮಗೆ ಸಂಭವಿಸುವಂತ ಒಂದು ಸಾಧ್ಯತೆ ಇರ್ತದೆ. ಸದಾ ಸನ್ನಿಹಿತ ಮೃತ್ಯು ಯಾವಾಗ ಬರ್ತದೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಏನ್ ಮಾಡ್ಬೇಕಪ್ಪ ಅಂತಂತಂದ್ರೆ, ಧರ್ಮೋ ರಕ್ಷತಿ ರಕ್ಷತ, ಧರ್ಮದ ಕಾರ್ಯಗಳಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. ಅದಕ್ಕೆ ಚತುರ್ವಿಧ ಪುರುಷಾರ್ಥಗಳಲ್ಲಿ ಹೇಳ್ತಾರೆ, ಧರ್ಮ, ಅರ್ಥ, ಕಾಮ, ಮೋಕ್ಷ. ನಮ್ಮ ಹಿಂದಿನ ಋಷಿಮುನಿಗಳು ಸಹಿತ ಋಷಿಮುನಿಗಳು ಸಹಿತ ಪ್ರಪ್ರಥಮವಾಗಿ ಧರ್ಮಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಧರ್ಮ ಅಂದ್ರೆ ಏನು? ಧರ್ಮಾಧಾರಿತ ಇತಿ ಧರ್ಮ. ಯಾವ ಧರ್ಮದಲ್ಲಿ ನಾವು ವೀರಶೈವ, ಲಿಂಗಾಯತ, ಕ್ರಿಶ್ಚಿಯನ್, ಇಸ್ಲಾಂ ಯಾವುದೇ ಧರ್ಮ ಇರಲಿ, ಆ ಧರ್ಮದಲ್ಲಿ ಹೇಳಿರ್ತಕ್ಕಂತಹ ಏನು ಆಚರಣೆಗಳು ಇರ್ತಾವಲ್ಲ, ಅವುಗಳನ್ನು ನಾವು ಪಾಲನೆ ಮಾಡುವುದೇ ನಮ್ಮ ಧರ್ಮ. ಅದಕ್ಕೆ ಯಾವುದೇ ಒಂದು ಕಾರ್ಯಗಳನ್ನು ಮಾಡಿದ್ರು ಸಹಿತ ಧರ್ಮದ ಚೌಕಟ್ಟಿನಲ್ಲಿ ಮಾಡ್ರಿ ಅಂತ ಹೇಳ್ತಾರೆ. ಧರ್ಮ, ಅರ್ಥ, ಅರ್ಥ ಅಂತಂದ್ರೆ ದುಡ್ಡನ್ನು ಗಳಿಸೋದು, ಅದನ್ನು ಗಳಿಸಿದ್ರು ಸಹಿತ ಧರ್ಮದಿಂದಲೇ ಗಳಿಸೋದು. ಅರ್ಥ, ಕಾಮ, ಕಾಮ ಅಂತಂದ್ರೆ ನಮ್ಮ ಆಸ ಆಸೆ ಆಕಾಂಕ್ಷೆಗಳು, ಅದನ್ನು ಸಹಿತ ಧಾರ್ಮಿಕ ಚೌಕಟ್ಟಿನಲ್ಲೇ ಇರಬೇಕು. ಇನ್ನು ಮೋಕ್ಷ, ಮೋಕ್ಷ ಅಂತಂದ್ರೂ ಸಹಿತ ನಾವು ಸದ್ಗತಿಯನ್ನು ಪಡೆಯೋದು, ಪರಮಾತ್ಮನ ಕಡೆ ಚಿಂತನೆ ಮಾಡೋದು, ಅದನ್ನು ಸಹಿತ ಧರ್ಮದ ಮೂಲಕನೇ ಮಾಡ್ರಿ ಅಂತ ಹೇಳಿದ. ತಾವೆಲ್ಲರೂ ಇಂಥ ಒಂದು ಧಾರ್ಮಿಕ ಪ್ರಜ್ಞೆಯನ್ನ ಹೆಚ್ಚು ಮಾಡಿಕೊಳ್ಳುವಂತ ಒಂದು ಆ ಒಂದು ಬಹಳ ಅದ್ಭುತವಾದಂತಹ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಂಡಿದ್ದಾರೆ. ಹಾಗಾದ್ರೆ ಇಲ್ಲಿ ಈ ಕಾರ್ಯಕ್ರಮದಿಂದ ತಾವು ಏನು ಒಂದು ಮನೆಗೆ ಹೋಗ್ಬೇಕು ಅಂತಂತಂದ್ರೆ, ಈಗ ನೋಡ್ರಿ, ಬಹಳ ಮಾಸ್ ಮೀಡಿಯಾ ನಮ್ಗೆ ಬಹಳ ಎಫೆಕ್ಟ್ ಮಾಡ್ತಾ ಇದೆ. ಇವನ್ ನಾವು ಇದನ್ನ ಮೊಬೈಲ್ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ ನಾವು. ಮೂಲ ಕಾರಣ ಅಂತಂದ್ರೆ ನಮ್ಮ ಮನಸ್ಸು. ಅದಕ್ಕೆ ಯಕ್ಷ ಪ್ರಶ್ನೆ ಒಳಗನು ಮಹಾಭಾರತದೊಳಗ ಯಕ್ಷನಿಗೆ ಯಕ್ಷ ಯುಧಿಷ್ಠಿರನಿಗೆ ಒಂದು ಪ್ರಶ್ನೆ ಕೇಳ್ತಾನೆ, ಈ ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಹೋಗುವಂತದ್ದು ಯಾವುದು? ಅವನ್ ತಕ್ಷಣ ಹೇಳ್ಬಿಡ್ತಾನೆ ಮನಸ್ಸು. ಅದಕ್ಕೆ ಯುನೆಸ್ಕೋದವರು ಒಂದು ಪ್ರಕಟಣೆ ಮಾಡಿದ್ದಾರೆ, Wars begins in the minds of men ಅಂತ ಹೇಳ್ತಾರೆ. ಯುದ್ಧಗಳು ಎಲ್ಲಿ ಪ್ರಾರಂಭಗೊಳ್ತಾವ ಅಂತಂದ್ರೆ ಯುದ್ಧ ಭೂಮಿಯಲ್ಲಿ, ರಣರಂಗದಲ್ಲಿ ಅಲ್ಲ, ಮನುಷ್ಯನ ಮನಸ್ಸಿನಲ್ಲಿ ಮೊದಲು ಯುದ್ಧಗಳು ಪ್ರಾರಂಭ ಆಗ್ತಾವ. ಆ ಮನಸ್ಸಿಗೆ ಒಳ್ಳೆಯ ಸಂಸ್ಕಾರ ಕೊಡಬೇಕು ಅಂತಂದ್ರೆ ಇಂತಹ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ತಾವೆಲ್ಲರೂ ಪಾಲ್ಗೊಳ್ಬೇಕು. ಹಾಗಾದ್ರೆ ಮನಸ್ಸು ಶುದ್ಧೀಕರಣವಾಗದೆ, ಮನಸ್ಸಿಗೆ ಒಳ್ಳೆಯ ಸಂಸ್ಕಾರಗಳನ್ನು ನಾವು ಕೊಡದೆ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಿದ್ರು ಸಹಿತ ಅವು ಯಶಸ್ವಿ ಆಗುದಿಲ್ಲ. ಇಲ್ಲಿ ಒಂದ್ ಸ್ವಲ್ಪ ಅಡ್ಡ ಬಂದ್ಬಿಡ್ತೈತಿ. ಏನಪ್ಪಾ ಅಂತಂದ್ರೆ, ಏ ಅವರ ಮಾಡತಾರ ಬಿಡು, ನಾಯಕ್ ಹೋಗ್ಲಿ, ಈ ಒಂದು ಹಿಂದೇಟು ಮುಂದೇಟು ಭಾವನೆ ನಮ್ಮ ಯಾವ ಯಾವ ವ್ಯಕ್ತಿ ಕಡೆ ಬರ್ತದಪ್ಪ ಅಂತಂದ್ರ ಅವಾಗ ಈ ಒಂದು ಇದು ಮನಸ್ಸೇ ಕಾರಣ. ಅದಕ್ಕೆ ಈ ಮನಸ್ಸಿಗೆ ಸಂಸ್ಕಾರ ನಮ್ಗೆ ಎಲ್ಲಿ ಸಿಗ್ತಪ್ಪ ಅಂತಂತಂದ್ರ ಮತ್ತು ಗಾಯತ್ರಿ ಮಂತ್ರದಲ್ಲಿ ಬರೋದು. ಲಿಂಗ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ ಗಾಯತ್ರಿ ಮಂತ್ರ ಪಠಣ ಮಾಡಬೇಕು. ಗಾಯತ್ರಿ ಮಂತ್ರದಲ್ಲಿ ನಾವು ಏನು ಕೇಳ್ತೀವಿ ಅಂತಂತಂದ್ರೆ ಧಿಯೋ ಯೋನಃ ಪ್ರಚೋದಯಾತ್. ಆ ಸವಿತೃ ಪರಮಾತ್ಮನಲ್ಲಿ ಆ ಸವಿತು ಸವಿತು ಅಂದ್ರೆ ಸೂರ್ಯ, ಸೂರ್ಯನಲ್ಲಿ ನಾವು ಏನ್ ಕೇಳ್ತೀವಪ್ಪ ಅಂತಂದ್ರೆ ನಮಗ್ ಒಳ್ಳೆ ಧೀ ಶಕ್ತಿ ಕೊಡು. ಧೀ ಅಂತಂತಂದ್ರೆ ಒಳ್ಳೆ ಬುದ್ಧಿ ಕೊಡು. ಧಿಯೋ ಯೋನಃ ಪ್ರಚೋದಯಾತ್, ನನಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ಒಳ್ಳೆ ಕೆಲಸಕ್ಕೆ, ಸನ್ಮಾರ್ಗಕ್ಕೆ ನನ್ನನ್ನ ಮುನ್ನು ಮುನ್ನುಗ್ಗುವ ಹಾಗೆ ಮಾಡು ಅಂತ ನಾವಲ್ಲಿ ಕೇಳ್ಕೊಳ್ತೀವಿ. ಅದಕ್ಕೆ ಜಗತ್ತಿನ ಸರ್ವಶ್ರೇಷ್ಠ ಮಂತ್ರ ಅಂತ ಅದು ಖ್ಯಾತಿಯನ್ನು ಪಡೀತು. ಇದಕ್ಕೆ ಜಾತಿ ಭೇದ ಇಲ್ಲ, ಲಿಂಗ ಭೇದ ಇಲ್ಲ, ಎಲ್ಲರೂ ಸಹಿತ ಗಾಯತ್ರಿ ಮಂತ್ರವನ್ನು ಪಠಣ ಮಾಡಬೇಕು. ನೀವು ಇಂಥ ಈ ಹೊನಗ ಗ್ರಾಮಸ್ಥರು ಅಂತ ಭಾಗ್ಯಶಾಲಿಗಳು ಅಂತಂದ್ರೆ ಒಳ್ಳೆ ವೇದಿಕೆ ಇದೆ. ಈ ಇಂಥ ಒಂದು ಸಣ್ಣ ಗ್ರಾಮದೊಳಗ ಇಂಥ ಅದ್ಭುತವಾದಂತಹ ಕಟ್ಟಡ ನೋಡಿ ನಿಮ್ಗೆ ಬಹಳ ಆಶ್ಚರ್ಯ ಆಯ್ತು. ಇದಕ್ಕೆಲ್ಲ ಈ ಊರಿನ ಮತ್ತು ಸಮಸ್ತ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಾಯ ಸಹಕಾರ ದೊಡ್ಡದು ಅಂತ ನಾನು ಭಾವಿಸ್ತೇನೆ. ನೀವು ಭಾಗ್ಯಶಾಲಿಗಳು. ಯಾಕಂತಂದ್ರೆ ದೇವಸ್ಥಾನ ಕಟ್ಟೋದು ಎಷ್ಟು ಮುಖ್ಯವೋ ಅಷ್ಟೇ ಅದನ್ನು ಮುಂದುವರ್ಸ್ಕೊಂಡು ಹೋಗೋದು ನಿಮ್ದು ಹೆಚ್ಚಿನ ಜವಾಬ್ದಾರಿನ. ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ನಮ್ಮ ಹತ್ರ ಒಂದ್ ಐದ್ ಸಾವಿರ, ಹತ್ತು ಸಾವಿರ, ಒಂದ್ ಲಕ್ಷ ಎಷ್ಟೋ ಕೊಟ್ಟು ಸುಮ್ ಕುತ್ಕೊಳ್ಳೋದಲ್ಲ. ಅದನ್ನ ಇನ್ನೂ ನಾವು ಪ್ರವರ್ತಮಾನಕ್ಕೆ ಅದನ್ನು ಒಯ್ಬೇಕು ಅಂತಂತಂದ್ರೆ ಮೇಲಿಂದ ಮೇಲೆ ನೀವು ಏನ್ ಮಾಡ್ಬೇಕಂತಂದ್ರೆ ಈ ಕ್ಷೇತ್ರಕ್ಕೆ ಬರ್ತಾ ಇರ್ಬೇಕು. ನೀವು ಬರೀ ನೀವು ದೇಣಿಗೆ ಕೊಟ್ಟರೆ ಸಾಲೋದಿಲ್ಲ. ಈ ಕ್ಷೇತ್ರ ಈ ಇನ್ನೂ ಎತ್ತರಕ್ಕೆ ಹೋಗ್ಬೇಕು, ಇನ್ನೂ ನಿಮ್ಮ ಏನಪ್ಪಾ ಗುರಿಗಳು ಮುಟ್ಟಬೇಕು ಅಂತಂದ್ರೆ ಇನ್ನೂ ಆಗ್ಬೇಕಾದಂತ ಕೆಲಸಗಳಲ್ಲಿ ಬಹಳ ಅದಾವ. ಅವೆಲ್ಲವೂ ಆಗ್ಬೇಕು ಅಂತಂತಂದ್ರೆ ಮತ್ತು ನಿಮ್ಮ ಮನಸ್ಸೇ ಕಾರಣ. ನೀವು ಒಗ್ಗಟ್ಟು ಒಂದು ಇರುವುದಕ್ಕೂ ಮನಸ್ಸೇ ಕಾರಣ, ನೀವು ಒಗ್ಗಟ್ಟನ್ನು ಮೀರಿ ಬೇರೆ ಕೆಲಸಗಳಲ್ಲಿ ಹೋಗೋದಕ್ಕೂ ಮನಸ್ಸೇ ಕಾರಣ. ಯಾಕಂತಂದ್ರ ಮೌನ ಪರಮಾತ್ಮ ಬಸವಣ್ಣವರ ತತ್ವದಲ್ಲಿ ನೆಲೆಯೂರಿದಂತ ಮಹಾನ್ ಆ ದಾರ್ಶನಿಕರು, ಅವರು ಎಲ್ಲವನ್ನು ಮೀರಿದಂತ ಮಹಾನ್ ಆತ್ಮ ಮೌನೇಶ್ವರರು. ಅವರು ಬಸವಣ್ಣವರ ತತ್ವ. ಬಸವಣ್ಣವರ ತತ್ವ ಏನಪ್ಪಾ ಅಂತಂದ್ರ ಕಾಯಕವೇ ಕೈಲಾಸ. ಅವರು ಬಸವಣ್ಣವರ ತತ್ವದಲ್ಲಿ ಅಳವಡಿಸ್ಕೊಂಡಂತ ಮೌನೇಶ್ವರರು ಅವ್ರು ಏನಪ್ಪಾ ಅಂತಂದ್ರೆ ಅವರು ಜನ್ಮತಃ ಬಡತನ ಮನೆಯಲ್ಲಿ ಹುಟ್ಟಿದ್ರು, ಪತ್ತಾರಿಕೆ ಮಾಡ್ತಿದ್ರು, ಕಮ್ಮಾರಿಕೆ ಮಾಡ್ತಿದ್ರು, ಎಲ್ಲಾ ಕಸಬುಗಳನ್ನು ಮಾಡಿ ಅವರು ಬೆಳೆಸದೆ ಅವರು ದುಡಿದು ತಾವೇ ಕಸಬನ್ನು ಮಾಡಿ ಕಾಯಕವನ್ನು ಮಾಡಿ ತಮ್ಮ ಜೀವನವನ್ನ ರೂಪಿಸಿಕೊಂಡಂತವರು. ಆಮೇಲೆ ಜಗತ್ತಿಗೆಲ್ಲರಿಗೂ ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಬಸವಣ್ಣನವರ ತರಹ ತಮ್ಮ ವಚನಗಳನ್ನು ಬರೆದ್ರು. ತಾವು ಇಲ್ಲಿ ತಾಯಂತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದರೆ ತಾವು ಇಲ್ಲಿ ಆ ಪ್ರತಿ ಒಳ್ಳೆ ನಮ್ಮ ಕವರ ಆಗ್ಬೇಕು ಅವ್ರಿಗೆ ಕೇಳಿರ್ಬೇಕಾದ್ರೆ ನೀವು ನಮ್ಮಲ್ಲಿ ಕಿತ್ತೂರಲ್ಲಿ ಮಹಿಳಾ ಮಂಡಳವನ್ನು ಮಾಡಿ ಪ್ರತಿ ಗುರುವಾರ ಮೌನೇಶ್ವರರ ಒಂದು ಭಜನಾ ಮಾಡ್ತಿದ್ರು. ಅದನ್ನೆಲ್ಲ ನೀವು ಮಾಡ್ಬೇಕು ಇಲ್ಲಿ. ಹಂಗೆ ಒಂದಷ್ಟು ಒಂದ್ ಎರಡ್ ಮೂರು ಪ್ರಶ್ನೆ ಕೇಳಿದ್ರೆ ಯಾರು.